ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media ವಾಹಿನಿಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಸಿಹಿ ಸುದ್ದಿಗಳು ಮತ್ತು ಶುಭ ಸಮಾಚಾರದ ಜೊತೆಗೆ ನಿಮ್ಮ ಮುಂದೆ ದಾರಿದೀಪ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದೀನಿ. ಮೊದಲನೇದೇನಪ್ಪ ಅಂತಂದ್ರೆ, jeeth media ವಾಹಿನಿಯ ಕಾರ್ಯಕ್ರಮಗಳನ್ನ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡ್ತಾರೋ ಅಂತಹ ವೀಕ್ಷಕರನ್ನ ನಾವು ಆಯ್ಕೆ ಮಾಡ್ತೀವಿ. ಅದು ಅಲ್ಲದೆ ಯಾವೆಲ್ಲ ವೀಕ್ಷಕರು ಎಲ್ಲಾ ವಿಡಿಯೋಗಳ ಕೆಳಗೆ ಅತಿ ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರಲ್ಲಿ ನಾವು ಲಕ್ಕಿ ವೀಕ್ಷಕರನ್ನ ಆರಿಸಿ ಅವರಿಗೆ ಗಿವ್ ಅವೇ ಪ್ರೈಸ್ ಕೊಡುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ. ನೋಡಿ, ನಾವು ಕಳೆದ ಜನವರಿಯಲ್ಲಿ ಏನು ಗಿವ್ ಅವೇ ಪ್ರೈಸ್ ಅನ್ನ, ಅಂದ್ರೆ ಡಿಸೆಂಬರ್ ಅಲ್ಲಿ ನಾವು ಗಿವ್ ಅವೇ ಪ್ರೈಸ್ ಅನೌನ್ಸ್ ಮಾಡಿದ್ವಿ. ಅದರ ವಿಜೇತರಿಗೆ 10 ಜನ ವಿಜೇತರಿಗೆ ನಾವು ಕೊರಿಯರ್ ಅನ್ನ ಮಾಡಿದ್ದೀವಿ. ಅದರಲ್ಲಿ 2 ಜನ ವಿಜೇತರು ಇವತ್ತು ಕಮೆಂಟ್ ಮಾಡಿದ್ರು ನಮಗೆ ಪ್ರೈಸ್ ಬಂದಿದೆ ಅಂತ ಹೇಳಿ. ಇನ್ನು 8 ವಿಜೇತರಿಗೆ ನಾಳೆ ಬಹುಶಃ ಪ್ರೈಸ್ ಅಥವಾ ನಾಳೆ ನಾಡಿದ್ದು ತಲುಪಲಿದೆ, ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಇನ್ನು 20 ಜನ ವೀಕ್ಷಕರು, ಟೋಟಲ್ 30 ಜನ ವೀಕ್ಷಕರನ್ನ ನಾವು ಲಕ್ಕಿ ಪ್ರೈಸ್ ವಿನ್ನರ್ ಅಂತ ಘೋಷಣೆ ಮಾಡಿದ್ವಿ ಡಿಸೆಂಬರ್ ತಿಂಗಳಲ್ಲಿ. ಇನ್ನು 20 ಜನ ವೀಕ್ಷಕರು ವಿಳಾಸವನ್ನ ಕೊಡ್ಲಿಕ್ಕಿದೆ. ದಯಮಾಡಿ ಆದಷ್ಟು ಬೇಗ ವಿಳಾಸವನ್ನ ನಮ್ಮ ದೂರವಾಣಿ ಸಂಖ್ಯೆಗೆ ಆದಷ್ಟು ಬೇಗ SMS ಮಾಡಿ ನಿಮ್ಮ ಪ್ರೈಸನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನೀವು ಕೂಡ ಈ ರೀತಿ ಲಕ್ಕಿ ಪ್ರೈಸ್ ಗೆಲ್ಲಬೇಕು ಅಂತಂದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀ krishna ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ನೀವು ಕೂಡ ಈ ಒಂದು ಲಕ್ಕಿ ಪ್ರೈಸ್ ಗೆಲ್ಲುವಂತಹ ಲಕ್ಕಿ ವಿನ್ನರ್ ಆಗಿರಬಹುದಲ್ಲ. ಹಾಗಾಗಿ ಈ ವಿಡಿಯೋಗೆ ಈಗಲೇ ಕಮೆಂಟ್ ಮಾಡಿ, ಈಗಲೇ ಲೈಕ್ ಕೊಟ್ಟು ದಯಮಾಡಿ ನೋಡೋದನ್ನ ಮುಂದುವರಿಸಿ. ಇದು ಮೊದಲನೆಯ ಶುಭ ಸಮಾಚಾರ ವೀಕ್ಷಕರೇ. ಇನ್ನು ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಬರುವ 11ನೇ ತಾರೀಕು ಗುರುವಾರ ದಿನ ಎಳ್ಳು ಅಮಾವಾಸ್ಯೆ ಇದೆ. ಈ ಎಳ್ಳು ಅಮಾವಾಸ್ಯೆಗೆ ಈ ಒಂದು ಚಮತ್ಕಾರಿ ವಸ್ತು ಯಾಕೆ ಅಂತಂದ್ರೆ, ಹೌದು, ಅದರಲ್ಲಿ ಈಗ ನಾನು ಹೇಳುವಂತಹ ವಸ್ತುಗಳಲ್ಲಿ ತುಂಬಾ ಚಮತ್ಕಾರ ಇದೆ. ಅದನ್ನ ನಾವು ಸಾಕಷ್ಟು ಸಲ ನೋಡಿರ್ತೀವಿ, ಕಣ್ಣಿಂದ ಉಪಯೋಗಿಸಿರ್ತೀವಿ, ಆದರೆ ಅದರ ಶಕ್ತಿ ನಮಗ್ ಗೊತ್ತಿರೋದಿಲ್ಲ.
ಅದನ್ನು ಇಗ್ನೋರ್ ಮಾಡಿರಬಹುದು ಅಥವಾ ನಾವು ದಿನನಿತ್ಯ ನಮ್ಮ ಊಟದಲ್ಲಿ ಬಳಸಿರಬಹುದು. ಆದರೆ ಅಮಾವಾಸ್ಯೆಗೆ ಅದ್ಭುತವಾದಂಥ ಶಕ್ತಿ ಇರುತ್ತೆ, ನಮ್ಮ ಜೀವನವನ್ನ ಪರಿವರ್ತನೆ ಮಾಡುವಂಥ ಶಕ್ತಿ ಇರುತ್ತೆ. ಎಲ್ಲರೂ ಅಮಾವಾಸ್ಯೆ ಅಂದ್ರೆ ಹೆದರ್ತಾರೆ, ನೆಗೆಟಿವ್ ಅಂತ ಹೇಳಿ. ಆದರೆ ಅಮಾವಾಸ್ಯೆಗೆ ಮೇಲ್ನೋಟಕ್ಕೆ ಸರಳ ಅಂತ ಅನ್ನಿಸುವಂತಹ, ಆದರೆ ಜೀವನವನ್ನ ಪರಿವರ್ತನೆ ಮಾಡಬಲ್ಲಂತಹ ಕೆಲವೊಂದು ವಸ್ತುಗಳನ್ನ ನಾವು ಒಂದು ರೀತಿಯಾಗಿ ಅನುಷ್ಠಾನ ಮಾಡಿಕೊಂಡ್ರೆ ಜೀವನವನ್ನೇ ಬದಲಿಸುತ್ತೆ ಆ ದಿನ ಅಮಾವಾಸ್ಯೆ. ಹೌದು, ಬನ್ನಿ ಹಾಗಾದ್ರೆ ಅಮಾವಾಸ್ಯೆಯ ದಿನ ಯಾವ ವಸ್ತುವನ್ನ ಸ್ನಾನದ ನೀರಿಗೆ ಹಾಕಿಕೊಂಡು ಸ್ನಾನ ಮಾಡಿದ್ರೆ ನಮ್ಮ ಜೀವನವೇ ಪರಿವರ್ತನೆ ಆಗುತ್ತೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಾನು ಹೇಳ್ಕೊಡ್ತೀನಿ. ನಾನು 4 ವಸ್ತುಗಳನ್ನು ಹೇಳ್ಕೊಡ್ತೀನಿ. ಅದರಲ್ಲಿ ನಿಮಗೆ ಯಾವುದು ಅನುಕೂಲವೋ ಅದನ್ನು ಮಾಡ್ಕೊಳ್ಳಿ. ಮೊದಲನೆಯದಾಗಿ, ಗುರುವಾರ ಎಳ್ಳು ಅಮಾವಾಸ್ಯೆ ಬಂದಿರೋದ್ರಿಂದ ಒಂದೇ ಒಂದು ಚಿಟಿಕೆ ಅರಿಶಿಣ, ಒಂದೇ ಒಂದು ಚಿಟಿಕೆ ಅರಿಶಿಣವನ್ನ ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ಭಾಗ್ಯೋದಯ ಆಗತ್ತೆ, ಗುರುಗ್ರಹ ಸ್ಟ್ರಾಂಗ್ ಆಗತ್ತೆ, ಕಮ್ಯುನಿಕೇಶನ್ ವಾಕ್ಚಾತುರ್ಯ ಹೆಚ್ಚುತ್ತೆ, ಮುಖದಲ್ಲಿ ಕಳೆ ಹೆಚ್ಚುತ್ತೆ, ಅರ್ಧಕ್ಕೆ ನಿಂತ ಕೆಲಸಗಳಾಗತ್ತೆ. ತುಂಬಾ ಪ್ರಯೋಜನಕಾರಿ ಮೊದಲನೆಯದು. ಎರಡನೆಯದ್ದು, ಜಾತಕದಲ್ಲಿ ನಿಮಗೆ ಚಂದ್ರದೋಷ ಇದೆ ಅಂತ ಯಾರಾದರೂ ಹೇಳಿದ್ರೆ ಅದನ್ನು ಸರಿಪಡಿಸೋದಕ್ಕೆ 11ನೇ ತಾರೀಕು ಎಳ್ಳ ಅಮಾವಾಸ್ಯೆ ಬಹಳ ಶ್ರೇಷ್ಠ. ಜಾತಕದಲ್ಲಿ ಚಂದ್ರದೋಷ ಇದ್ದರೆ ಸ್ನಾನದ ನೀರಿಗೆ ಎಳ್ಳ ಅಮಾವಾಸ್ಯೆ 11ನೇ ತಾರೀಕು ಜನವರಿಯ ದಿನ ಸ್ನಾನದ ನೀರಿಗೆ 4 ಹನಿ ಹಸಿ ಹಾಲನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಚಂದ್ರದೋಷ ಪರಿವರ್ತನೆಯಾಗತ್ತೆ, ನಿಮಗೆ ಶುಭ ಫಲಗಳು ದೊರೆಯುತ್ತೆ, ಮಾನಸಿಕ ನೆಮ್ಮದಿ, ದೈಹಿಕ ಶಕ್ತಿ, ಮಾನಸಿಕ ಸದೃಢತೆ, ದೀರ್ಘಾಯುಷ್ಯ ಎಲ್ಲ ಸಿಗುತ್ತೆ. ಇದು ಎರಡನೆಯದು. ಇನ್ನು ಮೂರನೆಯದ್ದು ನೋಡ್ಲಿಕ್ಕಾಗಿ ಸ್ನಾನದ ನೀರಿಗೆ ಏಲಕ್ಕಿಯನ್ನ ಹಾಕಿ ಸ್ನಾನ ಮಾಡಬೇಕು. ಒಂದು 4-5 ಏಲಕ್ಕಿ, ಒಂದು 4-5 ಏಲಕ್ಕಿಯನ್ನ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೇನಾಗುತ್ತೆ ಅಂದ್ರೆ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ನಿಮ್ಮ ಮೇಲೆ, ಕೈಯಲ್ಲಿ ಹಣ ಉಳಿಯುತ್ತೆ, ಆಹಾರಕ್ಕೆ ಎಂದಿಗೂ ಕೂಡ ಕೊರತೆ ಆಗೋದಿಲ್ಲ. ಆಮೇಲೆ ಸ್ನಾನದ ನಂತರ ಆ ಏಲಕ್ಕಿ ಕಾಯಿಗಳನ್ನು ತಗೊಂಡು ಯಾವುದಾದ್ರೂ ಮರದ ಕೆಳಗಡೆ ಹಾಕಿದ್ರೆ ಆಯ್ತು. ನಾಲ್ಕನೆಯದಾಗಿ ಒಂದು ಚಿಟಿಕೆ ಹಳದಿ ಸಾಸಿವೆ.
ನಾಲ್ಕನೇದಾಗಿ ಹಳದಿ ಸಾಸಿವೆ, ಚಿಟಿಕೆ ಹಳದಿ ಸಾಸಿವೆ, ಇವುಗಳನ್ನ ಸ್ನಾನದ ನೀರಿನಲ್ಲಿ ಸ್ವಲ್ಪ ಸ್ವಲ್ಪ ಬೆರೆಸಿ ಸ್ನಾನ ಮಾಡೋದ್ರಿಂದ 11ನೇ ತಾರೀಕು ಎಳ್ಳು ಅಮಾವಾಸ್ಯೆಯ ದಿವಸ ದಾಂಪತ್ಯದಲ್ಲಿ ಯಾರಿಗಾದ್ರೂ ಕಲಹ ಇದ್ರೆ, ಕಿರಿಕಿರಿ ಆಗ್ತಾ ಇದ್ರೆ ಅದು ಹೊರಟು ಹೋಗುತ್ತೆ. ದಾಂಪತ್ಯದಲ್ಲಿ ಸಾಮರಸ್ಯ ಬರುತ್ತೆ, ಪ್ರೀತಿ ಹೆಚ್ಚುತ್ತೆ, ಮತ್ತೆ ಒಂದಾಗ್ತಾರೆ. ಇದು ಜಾತಕದಲ್ಲಿ ಗುರುಗ್ರಹವನ್ನ ಕೂಡ ಸ್ಟ್ರಾಂಗ್ ಮಾಡುತ್ತೆ. ನೋಡಿ, 4 ರೆಮಿಡಿಗಳನ್ನ ಹೇಳಿದ್ದೀನಿ. ಮೊದಲನೆಯದಾಗಿ ಸ್ನಾನದ ನೀರಿಗೆ ಚಿಟಿಕೆ ಅರಿಶಿಣ ಬೆರೆಸ್ಕೊಳ್ಳೋದು ಹೇಳಿದ್ದೀನಿ, ಅದರ ಫಲಗಳನ್ನು ಹೇಳಿದ್ದೀನಿ. ಎರಡನೆಯದಾಗಿ ಯಾರಿಗೆ ಜಾತಕದಲ್ಲಿ ಚಂದ್ರದೋಷ ಇದೆ ಅವರಿಗೆ 4 ಹನಿ ಹಸಿ ಹಾಲನ್ನ ಬೆರೆಸಿಕೊಳ್ಳೋದನ್ನ ಹೇಳಿದ್ದೀನಿ. ಮೂರನೆಯದಾಗಿ ಏಲಕ್ಕಿ ಹಾಕೊಂಡು ಸ್ನಾನ ಮಾಡೋದನ್ನ ಹೇಳಿದ್ದೀನಿ. ನಾಲ್ಕನೆಯದಾಗಿ ಏಲಕ್ಕಿ ಅಂದ್ರೆ ಪೂರ್ತಿ ಏಲಕ್ಕಿ ಕಾಯಿ, ಏಲಕ್ಕಿ ಒಳಗಡೆ ಇರುವಂತಹ ಬೀಜ ಅಲ್ಲ, ಏಲಕ್ಕಿ ಕಾಯಿನೇ ಪೂರ್ಣ ಹಸಿರು ಏಲಕ್ಕಿ 4 ಹಾಕೋಬೇಕು, 4-5. ತದನಂತರ ನಾಲ್ಕನೆಯದಾಗಿ ಹಳದಿ ಸಾಸಿವೆದು ಹೇಳಿದ್ದೀನಿ. ನಾಲ್ಕನ್ನು ಮಾಡಕ್ ಹೋಗಬೇಡಿ, ನಿಮಗೆ ಯಾವುದು ಅನುಕೂಲವೋ ಅದರಲ್ಲಿ ಒಂದನ್ನ ಚೂಸ್ ಮಾಡಿ ಒಂದು ವಸ್ತುವನ್ನ ಬೆರೆಸ್ಕೊಳ್ಳಿ. ನೋಡಿ, ಇದು ಕೇವಲ ಸ್ನಾನ, ಆ ವಸ್ತು ನಾನು ಹೇಳಿರುವಂತ ವಸ್ತುವನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡಿ ಹೊರಗಡೆ ಬರುವಾಗ ನಿಮಗೆ ಆ ಪಾಸಿಟಿವ್ ವೈಬ್ರೇಷನ್, ಪಾಸಿಟಿವ್ ಫೀಲಿಂಗ್ ನಿಮಗೆ 5 ನಿಮಿಷದಲ್ಲಿ ಗೊತ್ತಾಗುತ್ತೆ. ಅದನ್ನ ಅಮಾವಾಸ್ಯೆ ದಿವಸ ನೀವು ಮಾಡ್ಕೊಂಡು ನೋಡಬೇಕು. ಇಲ್ಲಿವರೆಗೂ ಮಾಡ್ಕೊಂಡಿರಲ್ಲ, ಈಗ ನಾನು ಹೇಳಿದ್ದೀನಿ, ಈಗ ಮಾಡ್ಕೊಂಡು ನೋಡಿ. ನಿಮಗೆ ನೀವು ಖುದ್ದಾಗಿ ಕಮೆಂಟ್ ಮಾಡ್ತೀರಾ, ಹೌದು ಗುರುಗಳೇ ಈ ವಸ್ತುಗಳನ್ನು ಹಾಕೊಳ್ಳಿ ಅಂತ ಹೇಳಿದ್ರಿ, ನಾವು ಹಾಕೊಂಡು ಸ್ನಾನ ಮಾಡಿದೀವಿ, ಹೊರಗಡೆ ಬರಬೇಕಾದ್ರೆ ನಮಗೆ ಪಾಸಿಟಿವ್ ವೈಬ್ರೇಷನ್ ಫೀಲ್ ಆಯ್ತು, ನಮಗೆ ಆ ದಿನ ಪೂರ್ತಿ ಕೆಲಸದಲ್ಲಿ ಜಯ ಯಶಸ್ಸು, ಮತ್ತೆ ಅದು ಹಾಗೆ ಕಂಟಿನ್ಯೂ ಆಗುತ್ತೆ ನಿಮಗೆ. ಮಾಡಿ ನೋಡಿ, ಜೀವನದಲ್ಲಿ ಗೆಲ್ಲಿ ಅಂತ ಹೇಳ್ತಾ ಇಷ್ಟು ನೀವು ಎಳ್ಳ ಅಮಾವಾಸ್ಯೆಗೆ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಗಿವ್ ಅವೇ ಪ್ರೈಸ್ ಗೆಲ್ಲುವಂತದ್ದು ಮತ್ತೆ ನಾವು ಜನವರಿ ಎಂಡ್ಗೆ ಘೋಷಣೆ ಮಾಡ್ತೀವಿ ವಿನ್ನರ್ಸ್ನ. ನೀವು ಕೂಡ ವೀಕ್ಷಕರಲ್ಲಿ ಒಬ್ಬರಾಗಿರ್ಬೋದು. ಹಾಗಾದ್ರೆ ಈ ವಿಡಿಯೋ ಕೆಳಗಡೆ ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ಜೈ ಶ್ರೀ krishna ಅಂತ ಕಮೆಂಟ್ ಮಾಡಬಹುದು, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಬಹುದು. ಒಟ್ಟಲ್ಲಿ ಕಮೆಂಟ್ ಮಾಡಿ ನೀವು ಬಹುಮಾನ ಗೆಲ್ಲುವ ವೀಕ್ಷಕರಲ್ಲಿ ಒಬ್ಬರಾಗಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಹಾಗೆ jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಅಡಿಗೆ ಚಾನಲ್ ಎಲ್ಲಿ ಸಿಗುತ್ತೆ ಅಂದ್ರೆ jeeth media ಒಳಗಡೆ ಬಂದ್ರೆ ಅಲ್ಲಿ ಚಾನಲ್ ಟ್ಯಾಬ್ ಇದೆ, ಅದನ್ನು ಒತ್ತಿ. ಅಬ್ಬಾ, ಅದು ತುಂಬಾ ಅದ್ಭುತವಾದ ಚಾನಲ್ ಅದು. ಯಾಕೆಂದ್ರೆ ನನ್ನ ಒಂದು ವೃತ್ತಿ ಜೀವನದಲ್ಲಿ ಅಂತ ಅದ್ಭುತ ಚಾನಲ್ ನೋಡಿಲ್ಲ. ಯಾಕೆಂದ್ರೆ ಅವ್ರೇನ್ ಮಾಡ್ತಾರೆ, ಅದರಲ್ಲಿ ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಕಲರ್ ಆಗಲಿ, ಅಜಿನೋಮೋಟೋ ಆಗಲಿ ಏನು ಬಳಸಲ್ಲ, ಶುದ್ಧವಾದ ದೇಸಿ ಅಡಿಗೆಯನ್ನ ಮಾಡಿ ಬಡಿಸ್ತಾರೆ. jeeth media ಒಳಗಡೆ ಬಂದ ತಕ್ಷಣ ಚಾನಲ್ ಎನ್ನುವ ಟ್ಯಾಬ್ ಸಿಗುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಸ್ಮಿತಾಸ್ ಕಿಚನ್ ಸಿಗುತ್ತೆ ನಿಮಗೆ. ನೀವು ಟ್ರೈ ಮಾಡಿ, ಒಳ್ಳೆ ಅದ್ಭುತ ಅಡಿಗೆಗಳು, ದೇಹಕ್ಕೆ ಒಳ್ಳೆಯ ಒಂದು ಆರೋಗ್ಯ ಕೊಡುವಂತ ಅಡಿಗೆಗಳು. ನೀವು ನೋಡಿ, ಟ್ರೈ ಮಾಡಿ, ನಿಮ್ಮ ಸ್ನೇಹಿತರು ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. 1 ರೂಪಾಯಿನೂ ಖರ್ಚು ಮಾಡೋದು ಬೇಡ, ಮನೆಯಲ್ಲಿ ಸಿಗುತ್ತೆ ವಸ್ತುಗಳು, ಅವುಗಳನ್ನು ಇಟ್ಕೊಂಡು ಜೀವನದಲ್ಲಿ ಗೆಲ್ಲೋಣ. ಕಷ್ಟ ಅಂತ ಹೆದರೋದು ಬೇಡ.
ಒಂದು ಏನ್ ಹೇಳ್ತೀರಾ ಅದಕ್ಕೆ, ಅಧೈರ್ಯದಿಂದ ಕುಗ್ಗಿ ಕೊಡೋದು ಬೇಡ. ಕಷ್ಟವನ್ನ ಹೊಡೆದುರುಳಿಸೋಣ. ಕಷ್ಟಗಳು ಸಾಸಿವೆ ಕಾರಣಷ್ಟು. ಜೀವನ ದೊಡ್ಡದು, ಮನುಷ್ಯರ ಆತ್ಮಸ್ಥೈರ್ಯ ದೊಡ್ಡದು. ಗೆದ್ದೆ ಗೆಲ್ತೀರಾ ಅನ್ನೋ ವಿಶ್ವಾಸ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ ನಿಮಗೋಸ್ಕರ ನಾನು. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.